ಮೊದಲು ಸ್ಟವ್ ಆನ್ ಮಾಡಿದ್ಯಾ?
ಇದೇ ನನ್ನ ಎಕ್ಸ್ಪೀರಿಯನ್ಸ್.
ಓಹೋ, ರುಕ್ಮಿಣಿ ನೋಡ್ ಕೈ ಸಿದ್ದರಾಮಯ್ಯ.
ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel Gowdthi lifestyle Kannada vlogs. ಇವತ್ತಿನ ವ್ಲಾಗ್ ಬಂದು ನನ್ನ ತಂಗಿಯವರ ಮೈದನ ಮದುವೆ ನಡೀತಾ ಇದೆ. ಸೊ ಅವ್ರಿಗೆ ಅರ್ಶಿನ ಹಚ್ಚೋಕ್ಕೆ ನಮ್ಮ ಮನೆಗೆ ಅಮ್ಮ ಕರೆದಿದ್ರು ಅರಿಶಿನ ಶಾಸ್ತ್ರಕ್ಕೋಸ್ಕರ. ಅವ್ರು ಬರ್ತಿದ್ದಾರೆ. ಹಾಗಾಗಿ ಪೂಜೆಗೆ ಮುಟ್ಕೊಳ್ಳೋಕ್ಕೆ ಬಂದವ್ರಿಗೆ ಕೊಡೋದಕ್ಕೆ ಹೂವು ಬೇಕಲ್ಲ, ಹಾಗಾಗಿ ತಗೊಳ್ತಾಯಿದ್ರು ಅಮ್ಮ. ನಮ್ಮಮ್ಮ ಅವ್ರ ಮನೆ ಮುಂದೆನೇ ಈ ರೀತಿ ತಳ್ಳೋ ಗಡೀಲಿ ಹೂವು, ಹಣ್ಣು, ತರಕಾರಿ ಎಲ್ಲ ಬರುತ್ತೆ. ನಾವೆಲ್ಲೂ ಹೋಗಬೇಕು ಅನ್ನೋದೇನಿಲ್ಲ, ಹೂವು ಅಂತೂ ಬಂದೇ ಬರುತ್ತೆ, ಬೆಳಗ್ಗೆ ಸಂಜೆ ಬರ್ತಾನೆ ಇರುತ್ತೆ. ಪೂಜೆಗಂತೂ ನಮ್ಗೆ ಯಾವ ಪ್ರಾಬ್ಲಮ್ ಇರಲ್ಲ ಅಲ್ಲಿದ್ದರೆ. ಮನೆಗೆ ನೆಂಟರು ಬರ್ತಾರೆ ಅಂದರೆ ಮನೆ ಸ್ವಲ್ಪ ಕ್ಲೀನ್ ಮಾಡೋದು ಹೆಣ್ಮಕ್ಳಿಗೆ ಇದ್ದೇ ಇರುತ್ತಲ್ಲ, ಹಾಗಾಗಿ ಸ್ಟವ್ ಸ್ವಲ್ಪ ಗಲೀಜಾಗಿತ್ತು. ಹಾಗಾಗಿ ಹಾರ್ಪಿಕ್ ಹಾಕ್ಬಿಟ್ಟು ಒಂದು 5 ನಿಮಿಷ ಬಿಟ್ಟಿದ್ದೆ. ನೀವಿಲ್ಲಿ ನೋಡ್ತಾ ಇರ್ಬೋದು, 5 ನಿಮಿಷ ಬಿಟ್ಬಿಟ್ಟು ಆನಂತರ ನಾನು ಇದನ್ನ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಜಾಸ್ತಿ ಜೋರಾಗಿ ತಿಕ್ಕಬೇಕು ಅನ್ನೋದೇನಿಲ್ಲ, ಜಸ್ಟ್ ಬ್ರಷಲ್ಲಿ ಸುಮ್ಮನೆ ಒರೆಸ್ಕೊಂಡ್ರೆ ಸಾಕು, ನೀಟಾಗಿ ಹೋಗುತ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು ಎಷ್ಟು ನೀಟಾಯಿತು ಅಂತ ಅಂದ್ಬಿಟ್ಟು ಸ್ಟವ್. ಹಾಗೆ ನನ್ನ ತಂಗಿ ಪಾಪ ಬೆಳಗ್ಗೆನೇ ಬಂದಿದ್ಲು, ಇನ್ನು ನಮಗೆ ಕಷ್ಟ ಆಗಿಬಿಡುತ್ತೆ. ಸುಮಾರು ಅವ್ರ ಕಡೆಯಿಂದ ಒಂದು 5 ಜನ ಬರ್ತಾರೆ ಅಂತ ಹೇಳಿದರು. ಅಡುಗೆ ಮಾಡೋಕ್ಕೆಲ್ಲ ನಮಗೆ ಕಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ಬೆಳಗ್ಗೆನೇ ಬಂದಿದ್ಲು. ಬೆಳಗ್ಗೆ ಬಂದೊಳಗೆ ನಾನು ತಿಂಡಿ ಮಾಡೋಕ್ಕೊಟ್ಟೆ, ಮನೆ ಕೆಲಸ ಎಲ್ಲ ಮಾಡಿದ್ದೆ, ನೆಲ ಎಲ್ಲ ಒರೆಸಿ ಎಲ್ಲ ಕ್ಲೀನ್ ಮಾಡಿದ್ದೆ. ನನ್ನ ಮಗಳು ನಾನು ಕೆಲಸ ಮಾಡ್ಬೇಕಾದ್ರೆ ಈ ರೀತಿ ಸೈಲೆಂಟಾಗಿ ಕುತ್ಕೊಳ್ಳೋದೇ ಇಲ್ಲ. ಆದರೆ ಅವ್ರು ಚಿಕ್ಕಿ ಕೆಲಸ ಮಾಡ್ಬೇಕಾದ್ರೆ ಹಿಂಗೆ ಸೈಲೆಂಟಾಗಿ ಕೂತಿದ್ದಾಳೆ ನೋಡಿ. ಅದನ್ನೇ ನಾನು ಕೇಳ್ತಾಯಿದ್ದೆ, ನಾನು ಕೆಲಸ ಮಾಡ್ಬೇಕಾದ್ರೆ ಯಾಕೆ ಸೈಲೆಂಟಾಗಿ ಕುತ್ಕೊಳ್ಳಲ್ಲ ಅಂತ.
ಮೊದಲು ಸ್ಟವ್ ಆನ್ ಮಾಡಿದ್ಯಾ?
ಬೇಕಲ್ಲ ಹಸಿಟ್ಟು ತಿಂತೀಯಾ?
ಅಡುಗೆ ಮಾಡ್ಬೇಕಾ, ಸ್ಟವ್ ಆನ್ ಮಾಡ್ಬೇಕಾ? ಗೊತ್ತೇ ಇರಲಿಲ್ಲ.
ಗಾಡಿ ಓಡಿಸ್ಬೇಕಾದ್ರೆ ಗಾಡಿ ಆನ್ ಮಾಡಬೇಕು.
ಹಾಂ, ಆಮೇಲೆ
ಅಡುಗೆ ಮಾಡ್ಬೇಕಾದ್ರೆ ಸ್ಟವ್ ಆನ್ ಮಾಡಬೇಕು. ಊಟ ಮಾಡ್ಬೇಕಾದ್ರೆ ಮೊಬೈಲ್ ಆನ್ ಮಾಡಬೇಕು.
ಅದಿಲ್ಲ ಅಂದ್ರೆ ಊಟ ಹೋಗಲ್ಲ ಅಲ್ಲ? ಟಿವಿನ ಉಪ್ಪಿಟ್ಟು ಮಾಡಿದ್ದ ಮೊದಲು ನೀನು?
ನಾನು ಇಲ್ಲಿಂದ ಕಾಫಿನೇ ಮಾಡ್ತಾ ಇರ್ಲಿಲ್ಲ.
ಇವಾಗ ಹೆಂಗೆ ಕಲ್ತ್ಕೊಂಬಿಟ್ಟೆ ಹೇಳಿ, ನಿಮ್ಮ ಜೀವನದ ಎಕ್ಸ್ಪೀರಿಯನ್ಸನ್ನು ನಮ್ಮ ಹತ್ರ ಹಂಚ್ಕೊಳ್ಳಿ.
ಇದೇ ನನ್ನ ಎಕ್ಸ್ಪೀರಿಯನ್ಸ್, ಉಪ್ಪಿಟ್ಟಿನ ಎಕ್ಸ್ಪೀರಿಯನ್ಸ್.
ಅಪ್ಪ ಏನ್ ಗೊತ್ತಾ, ಏನೇ ಮಧು, ರಾತ್ರಿ ಅಮ್ಮ ಒಂಚೂರು ಫ್ರಿಜ್ ಕ್ಲೀನ್ ಮಾಡ್ತಾ ಇದ್ದ, ಇವಳು ಅಳ್ತಿದ್ಲು, ತೊಡೆ ಮೇಲೆ ಹಾಕೊಂಡು ಮಲಗಿಸ್ಕೊಳ್ತಾ ಇದ್ದೆ. ಇನ್ನು ಸ್ವಲ್ಪ ಮಲಗಿದ್ಲು, ಹಿಂಗೆ ಇಟ್ಕೊಂಡು ಹೋಗಮ್ಮ ಅವಳೊಬ್ಳೆ ಪರ್ದಾಡ್ತಾವಳೆ ಅಂತ ಒಂಚೂರು ಹೆಂಡ್ತಿಗೆ ನೋವಾಗಂಗಿಲ್ಲ. ಏನ್ ಪ್ರೀತಿ ಜನ್ಮದ ಜೋಡ್.
ನಮ್ಮ ಅಪ್ಪ ಅಮ್ಮ ಯಾವ ರೀತಿ ಅಂತಂದರೆ ಒಬ್ರನ್ನೊಬ್ರು ಬಿಟ್ಟಿರೋದಿಲ್ಲ. ಅದರಲ್ಲಂತೂ ನಮ್ಮಪ್ಪ ನಮ್ಮಮ್ಮನ ಬಿಟ್ಟಿರೋದಿಲ್ಲ, ಅಷ್ಟೇ ಅಟ್ಯಾಚ್ಮೆಂಟ್ ಇಬ್ರಿಗೂ. ನಮ್ಮಮ್ಮ ಸ್ವಲ್ಪ ಕೆಲಸ ಜಾಸ್ತಿ ಮಾಡಿ ನಾವು ಒಂದು ಸ್ವಲ್ಪ ಕೆಲಸ ಕಡಿಮೆ ಮಾಡಿಬಿಟ್ರೆ ಅದಕ್ಕೆ ನಮ್ಮಪ್ಪ ಅವಳೊಬ್ಬಳೇ ಕೆಲಸ ಮಾಡಿ ಪರದಾಡ್ತಾಳೆ, ನೀವು ಮಾಡಿಕೊಡ್ಬಾರ್ದಾ ಅಂತ ಹೇಳ್ತಾರೆ. ಅಷ್ಟು ಪ್ರೀತಿ ನಮ್ಮಮ್ಮನ ಮೇಲೆ ನಮ್ಮಪ್ಪಂಗೆ. ಇವರಿಬ್ಬರು ಜೋಡಿ ಮೇಲೆ ಯಾರ ದೃಷ್ಟಿನೂ ಬೀಳದೆ. ನನ್ನ ತಂಗಿ ಮನೆಯವರು ಕೂಡ ಬರ್ತಾಯಿದ್ದೀವಿ ಅಂತ ಫೋನ್ ಮಾಡಿದರು. ಹಾಗಾಗಿ ಬೇಗ ಬೇಗ ಅಡುಗೆನ ಮಾಡ್ತಾಯಿದ್ದೀನಿ. ಅಮ್ಮ ಪಾಯಸ ಮತ್ತು ಸಾಂಬಾರು ಮಾಡಿದ್ರು, ನಾನು ಪಲ್ಯ ಮಾಡಿ ಹೆಸರುಬೇಳೆ ಮಾಡಿ ಬಜ್ಜಿಗೆಲ್ಲ ಕಲಿಸ್ಕೊಟ್ಟೆ. ನನ್ನ ತಂಗಿ ಶಾಸ್ತ್ರಕ್ಕೆ ಏನೇನು ಬೇಕೋ ಎಲ್ಲ ರೆಡಿ ಮಾಡ್ಕೊಂಡ್ಳು.
ಮದುಮಗ ಬರಬೇಕು. ಚೆನ್ನಾಗಿದ್ದೀರಾ?
ವ್ಲಾಗ್ ಮಾಡ್ತಾ ಇದ್ದೀರಾ?
ಸ್ಪೆಷಲ್ ಆಗಿರುತ್ತಲ್ಲ ಮೆಮೊರೀಸ್ ನಿಮ್ಗೆ ಅವೆಲ್ಲ. ಬನ್ನಿ ಬನ್ನಿ ಬಲ್ಗಾಳ್ ಬನ್ನಿ.
ಮದುವೆ ಅಂದರೆ ಏನೋ ಒಂಥರ ಖುಷಿ, ಅದರಲ್ಲೂ ಅರ್ಶಿಣದ ಶಾಸ್ತ್ರ ಅಂದರೆ ಏನೋ ಒಂಥರ ಸಂಭ್ರಮ. ಅರ್ಶಿಣದ ನೀರು ಮೈ ಮೇಲೆ ಬಿದ್ದಾಗ ಅವ್ರ ಮುಖದಲ್ಲಿ ಕಳೆನೇ ಒಂಥರ ಚೇಂಜ್ ಆಗಿಬಿಡುತ್ತೆ. ನಮ್ಮ ಕಡೆ ಮದ್ಲಿಂಗಿತ್ತಿ ಮದ್ಲಿಂಗಪ್ಪ ಅಂತ ಹೇಳ್ತಾರೆ, ಹುಡುಗಿಗೆ ಮದ್ಲಿಂಗಿತ್ತಿ ಅಂತ ಹೇಳ್ತಾರೆ. ಎಂಥ ಚೆನ್ನಾಗಿಲ್ದಿರೋ ಹುಡುಗಿರು ಕೂಡ ಅರ್ಶಿಣದ ನೀರು ಮೈ ಮೇಲೆ ಬಿತ್ತು ಅಂತಂದರೆ ಆ ಟೈಮಲ್ಲಿ, ಮದುವೆ ಟೈಮಲ್ಲಿ ಎಷ್ಟು ಚೆನ್ನಾಗಿ ಲಕ್ಷಣವಾಗಿ ಕಾಣ್ತಾರೆ ಗೊತ್ತಾ? ಅದೇ ಹೇಳೋದು ಅರ್ಶಿಣದ ಶಾಸ್ತ್ರಕ್ಕಿರೋ ಪವರ್ ಅದು ಅಂತಂದ್ಬಿಟ್ಟು. ಆಮೇಲೆ ನಮ್ಮ ಕಡೆ ಏನಂದರೆ ಅರ್ಶಿಣದ ಶಾಸ್ತ್ರನ ಈ ರೀತಿ ಯಾವಾಗಂದ್ರೆ ಅವಾಗ ಮಾಡೋದಿಲ್ಲ. ಮದುವೆ ಹಿಂದಿನ ದಿನ ನೈಟು ಅರ್ಶಿಣದ ಶಾಸ್ತ್ರ, ಬಳೆ ಶಾಸ್ತ್ರ ಎಲ್ಲ ಮಾಡಿ ಮಾರನೇ ದಿನ ಮದುವೆ ಮಾಡ್ತಾರೆ, ಅಂದರೆ ಮುಹೂರ್ತ ಇರುತ್ತೆ. ಇನ್ನು ಕೆಲವೊಂದು ಕಡೆ ಹೆಂಗೆ ಅಂತಂದರೆ 3 ದಿನಕ್ಕೆ ಮುಂಚೆ ಅರ್ಶಿನ ಹಚ್ತಾರೆ. ನನ್ನ ತಂಗಿಯವ್ರ ಮನೆ ಕಡೆ ಹೆಂಗೆ ಅಂದರೆ 9 ಮನೇಲಿ ಅರ್ಶಿನ ಹಚ್ಚಬೇಕು ಅಂತ ಏನೋ ಅವ್ರದ್ದು ಶಾಸ್ತ್ರ ಅಂತೆ. ಹಾಗಾಗಿ ಅವರು ರಿಲೇಟಿವ್ ಯಾರ್ಯಾರು ತುಂಬ ಹತ್ರದ ರಿಲೇಟಿವ್ ಇರ್ತಾರೋ ಅವ್ರ ಮನೆಗೆಲ್ಲ ಅವರು ಕರೆದು ಅರಿಶಿನ ಹಚ್ಚಿ ಅವು ಬಂದವ್ರಿಗೆಲ್ಲ ಊಟಕ್ಕೆ ಹಾಕಿ ಕಳಿಸ್ಬೇಕು. ಸೊ ಹಾಗಾಗಿ ನಮ್ಮಮ್ಮ ಕೂಡ ಕರೆದಿದ್ರು, ಹೆಣ್ಣು ಕೊಟ್ಟು ಮನೆ ಅಂತಂದಮೇಲೆ ಅವರು ಕೂಡ ಹತ್ರದವರಲ್ವ, ಹಾಗಾಗಿ ಅವರು ಕೂಡ ಕರೆದು ಶಾಸ್ತ್ರ ಎಲ್ಲ ಮಾಡಿದ್ರು. ನಾನು ಕೂಡ ಊರಿಗೆ ಹೋಗಿದ್ದೆ, ಜಾತ್ರೆ ಮುಗಿಸ್ಕೊಂಡು ಇದಕ್ಕೆ ಅಂತಲೇ ಬೇಗನೆ ಬಂದೆ. ಜಾತ್ರೆ ಮುಗಿದು ಒಂದು 2 ದಿನ ಇದ್ದು ಆನಂತರ ನಾನು ಇಲ್ಲಿಗೆ ಬಂದೆ. ಬಂದು ಅಮ್ಮಂಗೆ ಸ್ವಲ್ಪ ಹೆಲ್ಪ್ ಆಗಲಿ ಅಂತ ನಾನು ಬೇಗ ಬಂದೆ. ಹಾಗೆ ನನ್ನ ತಂಗಿ ಪಾಪ ಅವತ್ತು ಕೂಡ ಬೆಳಗ್ಗೆ ಬೇಗನೆ ಬಂದಳು ಅವಳು ಕೂಡ. ಯಾರು ಈ ರೀತಿ ಸೊಸೆನ ಮೊದಲು ಕಳಿಸಿ ಆನಂತರ ಅವ್ರು ಬರ್ತಾರೆ ಹೇಳಿ, ಅಲ್ಲಿ ಏನಾದರೂ ಕೆಲಸ ಇರುತ್ತೆ ನಾವೆಲ್ಲರೂ ಒಟ್ಟಿಗೆ ಹೋಗೋಣ ಅಂತ ಹೇಳ್ತಾರೆ. ಕೆಲವೊಂದು ಮನೇಲಿ ಯಾರು ಕೂಡ ಈ ರೀತಿ ಅರ್ಥ ಮಾಡಿಕೊಂಡು ಅಮ್ಮನ ಮನೆಗೆ ಹೋಗಿ ಅವ್ರಿಗೆ ಹೆಲ್ಪ್ ಆಗುತ್ತೆ ಕೆಲಸ ಮಾಡು ಅಲ್ಲಿ ಹೋಗ್ಬಿಟ್ಟು ನಾವು ಆಮೇಲೆ ಬರ್ತೀವಿ ಅಂತ ಯಾರು ಕಳಿಸ್ತಾರೆ ಹೇಳಿ. ನಿಜವಾಗ್ಲೂ ಅವ್ರ ಮನೆಯವ್ರಂತೂ ಎಷ್ಟು ಅರ್ಥ ಮಾಡ್ಕೊಳ್ತಾರೆ ಅಂತಂದರೆ, ನಾನು ಅಮ್ಮನ ಮನೆಗೆ ಹೋಗಬೇಕು, ಅವ್ರಿಗೆ ಕಷ್ಟ ಆಗುತ್ತೆ, ಸ್ವಲ್ಪ ಹೆಲ್ಪ್ ಮಾಡಿಕೊಡ್ಬೇಕು ಅಂತಂದರೆ ಸರಿ ಆಯಿತು ನೀನು ಹೋಗಿರು ನಾವು ಆಮೇಲೆ ಬರ್ತೀವಿ ಅಂತ ಹೇಳ್ಬಿಟ್ಟು ಕಳಿಸಿದ್ದಾರೆ. ನಿಜವಾಗ್ಲೂ ಈ ವಿಷಯದಲ್ಲಿ ಮಾತ್ರ ಅವ್ರ ಮನೆಯವ್ರ ಕಂಡ್ರೆ ನಂಗೆ ತುಂಬಾ ಖುಷಿ ಆಗುತ್ತೆ.
ನನ್ನ ತಂಗಿ ಹಸ್ಬೆಂಡು ಮತ್ತು ಅವ್ರ ತಮ್ಮ, ಅಂದರೆ ಇವಾಗ ಮದುವೆ ಆಗ್ತಾರೋ ಹುಡುಗ, ಇಬ್ಬರೂ 6 ಫೀಟ್ ಇದ್ದಾರೆ. ನನ್ನ ತಂಗಿ ನಾನು ಅರಿಶಿನ ಹಚ್ಬೇಕಾದ್ರೆ ಸ್ವಲ್ಪ ಅರಿಶಿನ ಜಾಸ್ತಿ ತೊಗೊಂಡೆ ಹಚ್ಚು, ಕಲಸಿರೋದೆಲ್ಲ ಖಾಲಿ ಆಗಿಬಿಡ್ಬೇಕು ಅರಿಶಿನ ಅಂತ ಹೇಳ್ತಾಯಿದ್ಲು. ನಾನು ಅದಕ್ಕೆ ಹೇಳಿದೆ, ನೀ ಕಲಸಿರೋ ಇಷ್ಟು ಚಿಕ್ಕ ಬಟ್ಲು ಇವ್ರು ಒಂದು ಕೈಗೂ ಸಾಕಾಗೋದಿಲ್ಲ, ಇಷ್ಟುದ್ದ ಕೈ ಇಷ್ಟುದ್ದ ಕಾಲಿದೆ, ಇವ್ರಿಗೆ ಇಷ್ಟು ಅರಿಶಿನ ಸಾಕಾಗಲ್ಲ, ದೊಡ್ಡ ಬಟ್ಲಲ್ಲಿ ಕಲಸಿಡ್ಬೇಕಾಗಿತ್ತು, ನೀ ಯೋಚನೆ ಮಾಡಬೇಡ, ಬೇಗನೆ ಖಾಲಿ ಆಗುತ್ತೆ ಬಿಡು ಇವರೆಲ್ಲ ಹಚ್ಚಿದ್ರೆ ಅಂತ ಹೇಳ್ತಾ ಇದ್ದೆ. ಅದಕ್ಕೆ ನಗ್ತಾಯಿದ್ರು ಎಲ್ಲರೂ. ನನ್ನ ಮದುವೆ ಆಗಿ 7 ವರ್ಷ ಆದಮೇಲೆ ಎಲ್ಲರ ಮುಂದೆ ಅರಿಶಿನ ಹಚ್ಕೊಂಡು ಓಡಾಡ್ತಾ ಇರೋದು ಇದೇ ಫಸ್ಟು. ಯಾಕೆಂದರೆ ನಮ್ಮ ಕಡೆ ಈ ರೀತಿ ಸಂಪ್ರದಾಯ ಎಲ್ಲ ಏನಿಲ್ಲ. ಕೆಲವೊಂದು ಕಡೆ ಇದೇ ರೀತಿ ಬಂದವ್ರಿಗೆ, ಅಂದರೆ ಅರಿಶಿನ ಶಾಸ್ತ್ರಕ್ಕೆ ಬರ್ತಾರಲ್ಲ ಅವ್ರಿಗೆ ಶಾಸ್ತ್ರಕ್ಕಾದರೂ ಸ್ವಲ್ಪನಾದರೂ ಅರಿಶಿನ ಹಚ್ಚೇ ಹಚ್ತಾರೆ. ಚಿಕ್ಕ ಚಿಕ್ಕ ಮಕ್ಕಳಿಗೂ ಕೂಡ ಅರಿಶಿನ ಹಚ್ತಾರೆ. ನನ್ನ ತಂಗಿ ಮನೇಲೂ ಅದೇ ರೀತಿಯೇ. ಸೊ ನನ್ನ ಮಕ್ಕಳಿಗೆಲ್ಲ ಅರಿಶಿನ ಹಚ್ಕೊಂಡು ಓಡಾಡಿದ್ವಿ, ಚೆನ್ನಾಗಿತ್ತು ಅವತ್ತಿನ ದಿನ ಒಂಥರ. ಮದುವೆ ಹುಡುಗ ಅರಿಶಿನ ಶಾಸ್ತ್ರಕ್ಕೆ ಅಂತಲೇ ಒಂದು ಜೊತೆ ಬಟ್ಟೆ ಬ್ಯಾಗಲ್ಲಿ ಇಟ್ಕೊಂಡಿರಬೇಕು. ಆ ಶಾಸ್ತ್ರ ಟೈಮಲ್ಲಿ ಆ ಬಟ್ಟೆ ಹಾಕ್ಕೊಂಡು ಅರಿಶಿನ ಹಚ್ಕೊಂಡಾದ್ಮೇಲೆ ಬಂದಿರೋ ಮುತ್ತೈದೆಯರೆಲ್ಲ ತಲೆ ಮೇಲೆ 3 ಚೊಂಬು ನೀರು ಹಾಕ್ತಾರೆ. ಆನಂತರ ಸ್ನಾನ ಮಾಡಿಕೊಂಡು ಶಾಸ್ತ್ರ ಮುಗಿಸ್ಕೊಳ್ಳೋದಷ್ಟೇ.
ಅಲ್ಲಿ ಬೆಳಗಲ್ಲ ಆರ್ತಿನ.
ನನ್ನ ತಂಗಿನ ಕಂಡ್ರೆ ಅವ್ರ ಮೈದನಿಗೆ ಎಷ್ಟು ಪ್ರೀತಿ ಅಂತಂದರೆ ಯಾವಾಗ ನೋಡಿದ್ರು ಅತ್ಕೆಮ್ಮ ಅತ್ಕೆಮ್ಮ ಅಂತ ಹಿಂದೆನೇ ಓಡಾಡ್ತಾ ಇರ್ತಾರೆ. ಅತ್ತಿಗೆ ಜೊತೆ ಅಮ್ಮನ ಬೇರೆ ಸೇರಿಸ್ತಾರೆ. ನಿಜವಾಗ್ಲೂ ಅವ್ರು ಆ ರೀತಿ ಕರೀತಾ ಇರೋದನ್ನ ನೋಡಿದ್ರೆ ಅಥವಾ ಅವ್ರ ಮಧ್ಯೆ ಇರೋ ಬಾಂಡಿಂಗ್ನ ನೋಡಿದ್ರೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ. ನನಗಂತೂ ಒಂದೊಂದ್ಸಲ ಅಂತ ಅನಿಸುತ್ತೆ, ನನಗೆ ಈ ರೀತಿ ತಮ್ಮನೋ ಅಥವಾ ಮೈದ್ನನೋ ಇಲ್ವಲ್ಲ ಅನ್ನೋದೊಂದು ಫೀಲ್ ಆಗುತ್ತೆ. ನನ್ನ ತಂಗಿ ಹಸ್ಬೆಂಡು ಅಷ್ಟೇ ಎಷ್ಟು ಇನ್ನೋಸೆಂಟ್ ಅಂತಂದರೆ, ಅವರ ಕೈಯಲ್ಲಿ ಅವ್ರ ಅಪ್ಪ ಅಮ್ಮನ ಹೆಸರು ಟ್ಯಾಟೂ ಹಾಕ್ಸ್ಕೊಂಡಿದ್ರು. ಆನಂತರ ಅವ್ರ ತಮ್ಮನ ಹೆಸರು ಕೂಡ ಟ್ಯಾಟೂ ಹಾಕ್ಸ್ಕೊಂಬಂದರು. ಯಾರು ಈಗಿನ ಕಾಲದಲ್ಲಿ ತಮ್ಮನ ಹೆಸ್ರನ್ನೆಲ್ಲ ಟ್ಯಾಟೂ ಹಾಕ್ಸ್ಕೊತಾರೆ? ಅದನ್ನ ನನ್ನ ತಂಗಿ ನೋಡಿಬಿಟ್ಟು ನನ್ನ ತಮ್ಮನ ಹೆಸ್ರು ಹಾಕ್ಸ್ಕೊಂಬಂದಿದ್ದೆ, ನನ್ನ ಹೆಸ್ರು ಹಾಕ್ಸ್ಕೊಂಡಿಲ್ಲ ಅಂತ ಅಂದ್ಲಂತೆ. ಅದು ಅಂದಿದ್ದು ಒಂದೇ ಒಂದು ನಿಮಿಷ ಕೊಡೋಗ್ಬಿಟ್ಟು ಮತ್ತು ನನ್ನ ತಂಗಿ ಹೆಸ್ರು ಹಾಕ್ಸ್ಕೊಬಂದಂತೆ. ಅವ್ರ ಕೈ ಮೇಲೆ ಬರೀ ಅವ್ರ ಅಪ್ಪ ಅಮ್ಮ, ತಮ್ಮ, ಹಾಗೆ ಅವ್ರ ಮಗ, ಹಾಗೆ ನನ್ನ ತಂಗಿ ಎಲ್ಲರ ಹೆಸ್ರು ಹಚ್ಚಿ ಹಾಕ್ಸ್ಕೊಂಬಿಟ್ಟಿದ್ದಾರೆ. ಅಷ್ಟು ಒಂಥರ ಫ್ಯಾಮಿಲಿ ಅಂದರೆ ಅಷ್ಟು ಇಂಪಾರ್ಟೆಂಟ್ ಕೊಡ್ತಾರೆ ಅವರು. ಹೋದವ್ರಿಗೂ ಅಷ್ಟೇ, ಮನೆಗೆ ಹೋದವ್ರಿಗೂ ಅಷ್ಟೇ ಎಷ್ಟು ಕೇರ್ ಮಾಡ್ತಾರೆ, ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ. ನಿಜವಾಗ್ಲೂ ಅಂಥ ಫ್ಯಾಮಿಲಿ ಸಿಕ್ಕಿರೋದು ನನ್ನ ತಂಗಿ ಪುಣ್ಯ ಅಂತಲೇ ಹೇಳ್ಬೋದು.
arishinashastra ಎಲ್ಲ ಮುಗೀತು, ಇವಾಗ ಊಟಕ್ಕೆ ಬಡಿಸ್ತಾ ಇದ್ದೀವಿ. arishinashastra ಮಾಡಬೇಕಾದ್ರೆ ಹುಡುಗನ ಪಕ್ಕ ಒಂದು ಗುಂಡ್ಕಲ್ಲನ್ನ ಇಟ್ಟಿದ್ರು. ಕೆಲವೊಂದು ಕಡೆ ಕಲ್ಲು ಬದಲು ಒಂದು ಮಕ್ಕಳನ್ನ ಕೂರಿಸ್ತಾರೆ, ಸಣ್ಣ ಮಕ್ಕಳನ್ನ. ನಮ್ಮ ಕಡೆ ಮದುವೆ ಶಾಸ್ತ್ರದಲ್ಲಿ arishinashastra ಮಾಡಬೇಕಾದ್ರೆ ಅಪ್ಪ ಅಮ್ಮನ ಕೂರಿಸ್ತಾರೆ. ಅಂದರೆ ಮದುವೆ ಹುಡುಗಿ ಹುಡುಗ ಯಾರಿರ್ತಾರೋ ಅವ್ರ ಅಪ್ಪ ಅಮ್ಮನ ಕೂರಿಸ್ತಾರೆ.
ನೋಡು.
ಚಿಕ್ಕ ತಾತ ಮನೆಗೆ.
ಚಿಕ್ಕ.
ನಾಳೆ ನಾಳೆ ಕರ್ಕೊಂಬರ್ತೀನಿ ಬಿಡೆ ಅಂತ ಕೊಡೆ ಇಲ್ಲಿ.
ಶಾಸ್ತ್ರ ಎಲ್ಲ ಮುಗಿಸ್ಕೊಂಡು ಊಟ ಎಲ್ಲ ಮುಗಿಸ್ಕೊಂಡು ಹೊರಟರು. ಇನ್ನೊಬ್ಬರ ಮನೇಲಿ ಶಾಸ್ತ್ರ ಇತ್ತು ಸಂಜೆ. ಹಾಗಾಗಿ ನನ್ನ ತಂಗಿ ಪಾಪುನ ಕರೆದ್ರೆ ಅವ್ನು ಬರ್ತಾನೆ ಇರಲಿಲ್ಲ. ಅವನಿಗೆ ನಮ್ಮ ಮನೇಲಿರೋಕ್ಕೆ ತುಂಬಾ ಖುಷಿ. ಅದರಲ್ಲೂ ನಮ್ಮ ಅಪ್ಪನ ಕಂಡ್ರೆ ಸಿಕ್ಕಾಪಟ್ಟೆ ಖುಷಿ. ನಮ್ಮ ಇಬ್ಬರು ಮಕ್ಕಳು ಕೂಡ ನಮ್ಮ ಅಪ್ಪಂಗೆ ಅಷ್ಟು ಅಟ್ಯಾಚ್ ಆಗಿಲ್ಲ. ಅವನಂತೂ ನಮ್ಮ ಅಪ್ಪನ ಕಂಡ್ರೆ ಸಖತ್ ಇಷ್ಟ. ಅವ್ರ ಅಮ್ಮನ್ನೂ ಕೇಳಲ್ಲ ಬೇಕಾದರೆ ನಮ್ಮಪ್ಪ ಇದ್ದರೆ. ನಮ್ಮಮ್ಮನೂ ಜಾಸ್ತಿ ಇಷ್ಟಪಡೋದಿಲ್ಲ. ನಮ್ಮ ಅಪ್ಪನ ಕಂಡ್ರೆ ತುಂಬಾ ಇಷ್ಟ. ಅವ್ರ ಅಮ್ಮನೂ ಬೇಡ, ಯಾರೂ ಬೇಡ, ಚಂದ್ರು ತಾತ ಒಂದಿದ್ರೆ ಸಾಕು, ಅಷ್ಟು ಪ್ರೀತಿ ಮಾಡ್ತಾನೆ. ಹಾಗಾಗಿ ಬಾರು ಅಂತ ಕರೆದ್ರೂ ಕೂಡ ಬರ್ತಾ ಇಲ್ಲ, ಕೈಗೆ ಸಿಗದೆ ಓಡ್ತಾ ಇದ್ದ. ನನ್ನ ತಂಗಿ ಎತ್ಕೊಂಬಂದಿದ್ದಕ್ಕೆ ಪಾಪ ಹತ್ಕೊಂಡೋದ. ಅದಕ್ಕೆ ನಮ್ಮಪ್ಪ ಬೇಜಾರಾಗಿದ್ದರು. ನನ್ನ ತಂಗಿಯವ್ರ ಮನೇಲಿ ಮದುವೆ ಆಗಿದ್ರು ಕೂಡ ನಮ್ಮನೆ ಮದುವೆ ಥರ ಫೀಲ್ ಆಗ್ತಾಯಿತ್ತು. ಏನೋ ಒಂಥರ ಖುಷಿ, ಏನೋ ಒಂಥರ ಸಂಭ್ರಮ ನಮಗೆ. ನನ್ನ ಮದುವೆ ಆದಮೇಲೆ ಇದೇ ಫಸ್ಟು ನಾನು ಈ ರೀತಿ mehndi ನ ಹಾಕ್ಸ್ಕೊಳ್ತಾ ಇರೋದು. ತುಂಬ ದಿನದಿಂದ ಆಸೆ ಇತ್ತು ಹಾಕ್ಸ್ಕೋಬೇಕು ಅಂತ. ಆದರೆ ಇಬ್ಬರು ಚಿಕ್ಕ ಮಕ್ಕಳಿರೋದ್ರಿಂದ ಅವ್ರನ್ನಿಬ್ಬರನ್ನ ಇಟ್ಕೊಂಡು ಮೇಂಟೈನ್ ಮಾಡೋಕ್ಕಾಗಲ್ಲ ಅಂತ ಹಾಕ್ಸ್ಕೊಳ್ತಾ ಇರಲಿಲ್ಲ. ಇವಾಗ ಅಮ್ಮನ ಮನೇಲಿರೋದ್ರಿಂದ ಅವ್ರೇನಾದರೂ ಸ್ವಲ್ಪ ಹತ್ರೆ ಅವಳನ್ನ ಎತ್ಕೊಳ್ತಾಳೇನೋ ಒಂದು ಇದಕ್ಕೋಸ್ಕರ ನಾನು mehndi ಹಾಕ್ಸ್ಕೊಂಡೆ. ಅದು ನನ್ನ ತಂಗಿ ಅವ್ರಿಗೆ ಫೋನ್ ಮಾಡಿಬಿಟ್ಟು ಅವ್ರನ್ನ ಕಳಿಸಿ ನನಗೆ ಫೋರ್ಸ್ ಮಾಡಿದ್ದಕ್ಕೆ ನಾನು ಹಾಕ್ಸ್ಕೊಂಡಿದ್ದು. ತುಂಬ ಖುಷಿ ಆಯಿತು ನನಗೆ. ಎಲ್ಲ ಹೆಣ್ಮಕ್ಳಿಗೂ ಇರುತ್ತಲ್ವ ಈ ರೀತಿ mehndi ಹಾಕ್ಸ್ಕೋಬೇಕು ಅನ್ನೋ ತುಂಬ ಜನಕ್ಕೆ ಆಸೆ ಇರುತ್ತೆ, ನನಗೂ ಕೂಡ ಇತ್ತು. ಸೊ ಇವತ್ತು ಆಸೆ ನೆರವೇರ್ತು ಅಂತಲೇ ಹೇಳ್ಬೋದು. ಹಾಗೆ ನನ್ನ ಮಗಳಿಗೂ ಕೂಡ ಅವರು mehndi ನ ಹಾಕ್ಕೊಟ್ರು.
3 ದಿನ ಊಟ ಮಾಡಬೇಡ, ಓಕೆನಾ?
ಅವಳು ಮೊದಲೇ ಊಟ ಮಾಡಲ್ಲ, ನೀವು ಅದ್ರಲ್ಲಿ ಬೇರೆ ಹೇಳ್ತೀರ 3 ದಿನ ಊಟ ಮಾಡಲ್ಲ.
ಚೆನ್ನಾಗಿ ಬರ್ತೈತಿ.
ಅಂದ್ರೆ ನಾವಿಬ್ರು ಕೈ ಕೊಡೋಣ ಬನ್ನಿ.
ತಗೋ, ಒಣಗಿದೆ.
ಅವ್ರು ಬಂದಿದ್ರು.
ತಗೋ, ಒಣಗಿದೆ, ತಗೋ, ಒಣಗಿದೆ, ಏನಾಗಲ್ಲ.
ಅವನಿಗೆ ಕೈ ತೋರಿಸ್ಬಿಡು, 400 ರೂಪಾಯಿದು ಹಾಕಿಸ್ತಾನೆ ಮತ್ತೆ.
ಹಾ, ಹಾಕ್ಸ್ಯಾ?
ಏ
ಹಿಂಗಾ?
ಆಂಟಿ ಬನ್ನಿ ಬನ್ನಿ.
ಹಪ್ಪಳೆ ತಿಪ್ಪಳೆ ಎರಡು ಆಡ್ರಿ. ಅದ್ಯಾವ್ದು ಮಧ್ಯದ ಬಂದಿದ್ದು?
ತಪ್ಪಳೆ ಇಲ್ಲ, ತಪ್ಪಳೆ ಇಲ್ಲ, ಖಾಲಿ ತಪ್ಪಳೆ ಅದು.
ನೂರಾಗುತ್ತೆ ಅದಕ್ಕೆ. ಯಾತದಮ್ಮ ಕೈಯೆಲ್ಲ ಕಸ್ಮಲ ಮಾಡ್ಕೊಂಡು ರುಕ್ಮಿಣಮ್ಮ. ಹಾಂ, ಎಲ್ಲ ಚೆನ್ನಾಗಿದ್ದಾವೆ, ಸೂಪರು.
ಓಪನ್ ಮಾಡಿದ್ದಾ?
ಅರವತ್ತಾಯ್ತು ನೋಡಪ್ಪ ಈಗ.
1 2 3.
ಹಳ್ಳಿ ಬಿಡ್ತು.
ಬುವ್ವ ತಿನ್ನಿಸಿ, ಬುವ್ವ ತಿನ್ನಿಸಿ ಕೊಡ್ತೀನಿ, ಆಯ್ತಾ?
ಇದು ಜಾಕಿ ಗಾರ್ಮೆಂಟ್ಸ್ ಇದು.
<laughs> ನೆನಪಿದೆಯಾ ಚಂದ?
ನಂಗೆ ಕೆಲ್ಸಕ್ಕೆ ಬರ್ತಾರೆ ಹಂಗೆ ತಿನ್ಸೋದಲ್ಲ. ಏನ್ ಸೈಡಲ್ಲಿ ತುರ್ಕೊಂಡು ಓಡ್ತಿದ್ದೆ ಹಿಂಗೆ ಕೋತಿ ಮರಿತ ಸೈಡ್ ಇಟ್ಕೊಂಡ್ಬಿಟ್ಟು.
ಚಾಕು ಹೋದ್ರು ಹಾಕಿ ತುರ್ಕೊಳ್ಳ ಅದ್ರೊಳಕ್ಕೆ.
ಸಾಕು ಕಣವ ಅಂತ ಹೋಗ್ತೀನಿ ಅಂದ.
ಎಷ್ಟೊಂದ್ ದಿನ ಅಲ್ಲೇ ಕೂತ್ಕೊಂಡು ನಿದ್ದೆ ತೋರ್ಸ್ಕೊಂಡು ತೋರ್ಸ್ಕೊಂಡೆ ತಿಂದಿದ್ದು ನಮ್ಮಮ್ಮ.
ಆಯಿತು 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 ಆಯಿತು, ಒಂದು ನಿಮಿಷ ಆಯಿತು ನೋಡು ಅಮ್ಮ.
ನೈಟು mehandi ಹಾಕ್ಸ್ಕೊಂಡಿದ್ರಿಂದ ಅಮ್ಮನೇ ಊಟ ಮಾಡಿಸಿದ್ರು. ಅಮ್ಮ ಹಳೇ ಸ್ಟೋರಿ ಎಲ್ಲ ಹೇಳ್ಕೊಂಡು ಊಟ ಮಾಡಿಸ್ತಾಯಿದ್ರು. ಅಮ್ಮನ ಕೈ ತುತ್ತು ಯಾರಿಗಿಷ್ಟ ಆಗಲ್ಲ ಹೇಳಿ. ಹಾಗೆ ತಂಗಿ ಮನೇಲಿ arishinashastra ಇತ್ತು, ಚಪ್ರದ ಪೂಜೆ ಇತ್ತು, ಹಾಗಾಗಿ ನಾವು ಕೂಡ ಹೊರಟ್ವಿ.
ದಕ್ಷಿಣ ಯಾರು ಹಾಕ್ಲಿಲ್ಲ? ಓ ಹಂಗೆ.
ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಾದಮೇಲೆ ಎಲ್ಲರೂ ನನ್ನ ರೆಕಗ್ನೈಸ್ ಮಾಡ್ತಾಯಿದ್ದಾರೆ. ಸದ್ಯಕ್ಕೆ ಇವಾಗ ನಮ್ಮ ಫ್ಯಾಮಿಲಿಯವರು ರೆಕಗ್ನೈಸ್ ಮಾಡ್ತಾಯಿದ್ದಾರೆ. ಮೊದಲು ನಾನು ಎಲ್ಲಿದ್ನೋ, ಏನು ಕೆಲಸ ಮಾಡ್ತಾಯಿದ್ನೋ, ನಾನು ಯಾರು ಅಂತ ಕೆಲವೊಬ್ರಿಗೆ ಗೊತ್ತೇ ಇರಲಿಲ್ಲ. ಬಟ್ ಇವಾಗ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಾದಮೇಲೆ ನಮ್ಮ ಫ್ಯಾಮಿಲಿ ಫಂಕ್ಷನ್ಗಳಿಗೆ ಹೋದಾಗ, ನೀನು ಯೂಟ್ಯೂಬ್ ಚಾನಲ್ ಮಾಡ್ತಾಯಿದೆಯಲ್ಲ, ತುಂಬ ಚೆನ್ನಾಗಿ ಬರ್ತಾಯಿದೆ, ನಾವು ಕೂಡ ನೋಡ್ತೀವಿ ಅಂತ ಹೇಳಿದಾಗ ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ನಾವು ಮಾಡೋ ಯಾವುದೇ ಕೆಲಸನ ಒಬ್ಬರು ಅಪ್ರಿಷಿಯೇಟ್ ಮಾಡಿದಾಗ ತುಂಬಾ ಖುಷಿ ಆಗುತ್ತೆ. ಸೊ ಇವಾಗ ಸದ್ಯಕ್ಕೆ ನಮ್ಮ ಫ್ಯಾಮಿಲಿಯವ್ರು ರೆಕಗ್ನೈಸ್ ಮಾಡ್ದಂಗೆ ನೆಕ್ಸ್ಟು ಎಲ್ಲರೂ ರೆಕಗ್ನೈಸ್ ಮಾಡೋ ಥರ ಆಗಲಿ ಅನ್ನೋದು ನನ್ನ ಆಸೆ. ನಾವು ಹೋಗೋಷ್ಟೊತ್ತಿಗೆ ಚಪ್ರದ ಪೂಜೆ ಎಲ್ಲ ಮುಗ್ದಿತ್ತು. ಹಾಗೆ ಗಂಗೆ ಪೂಜೆ ಮಾಡಿಕೊಂಡು ಮನೆಗೆ ತೊಗೊಂಬಂದರು ಗಂಗೆನ. ಮನೆಯಲ್ಲೇ ಆದಷ್ಟು ಎಲ್ಲ ಶಾಸ್ತ್ರನೂ ಮುಗಿಸ್ಕೊಂಡ್ರು. ಮದುವೆ ಹುಡುಗಿ ಮನೆ ಕಡೆ ಆಗಿರೋದ್ರಿಂದ ಇವ್ರ ಮನೇಲೇ ಶಾಸ್ತ್ರ ಎಲ್ಲ ಮಾಡಬೇಡ, ಮನೆ ಅಂತ ಇದ್ಮೇಲೆ ಮನೇಲೇ ಶಾಸ್ತ್ರ ಮಾಡೋದು ಚೆಂದ ಅಲ್ವಾ, ಹಾಗಾಗಿ ಶಾಸ್ತ್ರ ಎಲ್ಲ ಮನೇಲೇ ಮಾಡಿಬಿಡೋಣ ಅಂತ ಮಾಡಿಕೊಂಡ್ರು. ಮೊದಲು ಅಂತಂದರೆ ಎಲ್ಲ ಒಂದೇ ಕಡೆ ಶಾಸ್ತ್ರನ ಮಾಡ್ತಾಯಿದ್ರು. ಇವಾಗ ಅವ್ರವ್ರ ಮನೇಲಿ ಶಾಸ್ತ್ರ ಮುಗಿಸ್ಕೊಂಡು ಚೌಟ್ರಿಗೆ ಹೋಗ್ಬಿಟ್ಟು ರಿಸೆಪ್ಷನ್ನು ಮದುವೆ ಮುಗಿಸ್ಕೊಂಡು ಬರ್ತಾರೆ ಅಷ್ಟೇ. ಆಮೇಲೆ ಏನಂದರೆ ಇವಾಗ ಶಾಸ್ತ್ರಗಳನ್ನ ಇಟ್ಕೊಂಡ್ರೆ ಫೋಟೋಶೂಟ್ ಮಾಡಿಸೋದಕ್ಕೆ ಟೈಮ್ ಇರಲ್ಲ ಅನ್ನೋ ಒಂದು ರೀಸನಿಂದ ಮೊದಲೇ ಎಲ್ಲ ಮನೇಲೇ ಶಾಸ್ತ್ರ ಮುಗಿಸ್ಕೊಂಡು ಆನಂತರ ಚೌಟ್ರಿಗೆ ಹೋಗ್ತಾರೆ. ಇವಾಗಂತೂ ಎಲ್ಲ ಟ್ರೆಂಡಿಗೆ ತಕ್ಕಂಗೆ ಎಲ್ಲ ಚೇಂಜ್ ಆಗ್ತಾಯಿದೆ. ಬಟ್ ಶಾಸ್ತ್ರಗಳಂತೂ ಯಾರನ್ನೂ ಬಿಡ್ತಾಯಿಲ್ಲ, ಒಂದು ದಿನ ಮುಂಚೆನೇ ಮಾಡಿಬಿಡ್ತಾರೆ ಅಷ್ಟೇ.
ಬರೋದಾ? ಬರೋದಾ?
ನನ್ನ ತಂಗಿಯವರ ಅತ್ತೆ, ಅಕ್ಕ ತಂಗಿನೇ 8 ಜನ ಇದ್ದಾರೆ. ಸೊ ಅವ್ರ ಮಕ್ಕಳು, ಅವ್ರ ಸೊಸೆಂದರು, ಅವ್ರ ಮೊಮ್ಮಕ್ಕಳು ಸೇರಿಕೊಂಡ್ರೆ ಸಾಕು, ಒಂದು ಫಂಕ್ಷನ್ನ ಮಾಡಿಬಿಡ್ಬೋದು. ಇನ್ನು ಅವ್ರ ಮದುವೆ ಕಾರ್ಡ್ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ದಂತೂ ಯಾವಾಗ, ಇನ್ನೇನು ಮದುವೆ ಇನ್ನೊಂದು ವಾರ ಇದೆ ಅನ್ಬೇಕಾದ್ರೆ ಸ್ಟಾಪ್ ಮಾಡಿದ್ರು. ಅಷ್ಟು ದೊಡ್ಡ ಬಳಗ ಅವ್ರದ್ದು. ನಿಜವಾಗ್ಲೂ ಅಷ್ಟು ದೊಡ್ಡ ಫ್ಯಾಮಿಲಿ ಎಲ್ಲ ಒಂದೇ ಸಲ ಬಂದರೆ ಹೆಂಗೆ ಮೇಂಟೈನ್ ಮಾಡ್ತಾರೆ ಅನ್ನೋದೇ ಗೊತ್ತಾಗೋದಿಲ್ಲ.
ಖುಷಿ ಆಗುತ್ತೆ. ಇಂಥ ದೊಡ್ಡ ಫ್ಯಾಮಿಲಿ ಸಿಗೋದು ಇವಾಗಿನ ಕಾಲದಲ್ಲಿ ಅಪರೂಪ. ಒಬ್ರನ್ನ ಕಂಡ್ರೆ ಒಬ್ರಿಗೆ ಆಗೋದಿಲ್ಲ. ಈಗೋ ಅನ್ನೋದು ಬಂದ್ಬಿಟ್ಟು ಇವಾಗ ಎಲ್ಲ ಸಂಬಂಧಗಳು ದೂರ ಆಗಿಬಿಟ್ಟಿದೆ. ಬಟ್ ಈ ಫ್ಯಾಮಿಲಿಯ ನೋಡಿದ್ರೆ ತುಂಬಾ ಖುಷಿ ಆಗುತ್ತೆ, ಎಲ್ಲ ಚೆನ್ನಾಗಿ. ಮದುವೆ ಮನೆ ಅಂದರೆ ಏನೋ ಒಂಥರ ಖುಷಿ ಇರುತ್ತೆ, ಏನೋ ಒಂಥರ ಕಳೆ ಇರುತ್ತೆ. ಮನೆಗೆ ನೆಂಟರುಗಳು ಬರ್ತಾರೆ, ಅವ್ರು ಬಂದಾಗ ಅವ್ರನ್ನ ನಾವು ಕೇರ್ ಮಾಡೋದು, ಹಾಗೆ ಅವ್ರು ಬಂದಾಗ ಎಲ್ಲರೂ ಸೇರ್ಕೊಂಡು ಕಾಮಿಡಿ ಮಾಡೋದು, ರಾತ್ರಿ ಎಲ್ಲ ನಿದ್ದೆ ಕೆಟ್ಕೊಂಡು ಕೆಲಸಗಳನ್ನ ಮಾಡೋದು, ಇಷ್ಟು ಖುಷಿ ಅಂತ ಅನಿಸುತ್ತೆ ಅಲ್ವಾ. ನನ್ನ ತಂಗಿ ಮದುವೆ corona ಟೈಮಲ್ಲಿ ಆಗಿದ್ದರಿಂದ ನಮ್ಮ ಮನೆಗೆ ಯಾವ ನೆಂಟರುಗಳು ಬರಲಿಲ್ಲ. ನಾವು ಹತ್ರದಲ್ಲಿರೋರು ಅಂದರೆ ಹತ್ರದ ನೆಂಟರುಗಳಿಗೆ ಮಾತ್ರ ಇನ್ವೈಟ್ ಮಾಡಿದ್ವಿ, ಆದರೆ ಅವರು ಕೂಡ ಬರಲಿಲ್ಲ. ಆದರೆ ನಮ್ಮ ಮನೇಲಿ ಯಾವ ಶಾಸ್ತ್ರನೂ ಬಿಡಲಿಲ್ಲ. ನಮ್ಮ ಅಕ್ಕಪಕ್ಕದ ಮನೆಯವರೆಲ್ಲ ಸೇರಿಕೊಂಡು ಯಾವ ಶಾಸ್ತ್ರಗಳನ್ನ ಮಾಡಬೇಕು ಎಲ್ಲನೂ ಕಂಪ್ಲೀಟಾಗಿ ಮಾಡಿದ್ರು. ನನ್ನ ಮದುವೆಲಿ ಎಲ್ಲ ರಿಲೇಟಿವ್ಸು ಬಂದರು, ಎಲ್ಲ ಫಂಕ್ಷನು ಚೆನ್ನಾಗಾಯಿತು. ಆದರೆ ನಮಗೊಂದು ಆಸೆ ಇರುತ್ತಲ್ವ, ನಮ್ಮನೆ ಮದುವೆಲಿ ಓಡಾಡಿಕೊಂಡು ಬಂದಿರೋ ನೆಂಟರನ್ನೆಲ್ಲ ಮಾತಾಡಿಸ್ಕೊಂಡು ಶಾಸ್ತ್ರಗಳು ಮಾಡಿಕೊಂಡು ಅವು ಖುಷಿ ಇರುತ್ತೆ ನಮಗೆ ಮದುವೆ ಮಾಡೋಕ್ಕೆ. ಎಲ್ಲರ ಮದುವೆಲೂ ನಾವು ಆ ರೀತಿ ಹೋಗಿ ಓಡಾಡಿಕೊಂಡು ಎಲ್ಲ ಶಾಸ್ತ್ರ ಮಾಡ್ಕೊಂಡು ಕೆಲಸ ಮಾಡೋಕ್ಕಾಗಲ್ಲ. ನಮ್ಮನೆ ಮದುವೆಲಿ ಮಾತ್ರ ಅವೆಲ್ಲ ಮಾಡೋಕ್ಕಾಗೋದು. ಸೊ ನನ್ನ ತಂಗಿ ಮದುವೆಲಿ ನಾನು ತುಂಬಾ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೆ, ಆ ರೀತಿ ಮಾಡಬೇಕು ಅಂತ, ಇರೋಳೊಬ್ಳು ತಂಗಿ ಓಡಾಡಿಕೊಂಡು ಚೆನ್ನಾಗಿ ಕೆಲಸ ಮಾಡಬೇಕು, ಶಾಸ್ತ್ರಗಳು ಮಾಡಬೇಕು ಅಂತ. ಆದರೆ corona ಟೈಮಲ್ಲಿ ಮದುವೆ ಆಗಿದ್ದರಿಂದ ಏನೂ ಅಷ್ಟು ಅಚ್ಚುಕಟ್ಟಾಗಿ ಮಾಡೋಕ್ಕಾಗಲಿಲ್ಲ ನೆಮ್ಮದಿಯಿಂದ. ಈವನ್ ಒಂದು ಶಾಪಿಂಗು ಕೂಡ ಹೋಗೋಕ್ಕಾಗಲಿಲ್ಲ ನನಗೆ ಆ ಟೈಮಲ್ಲಿ. ಯಾಕೆಂದರೆ ನನ್ನ ಮಗ ಅವಾಗ ಸಣ್ಣವನಿದ್ದ, ಅವನ್ನ ಬಿಟ್ಟು ನನಗೆ ಹೋಗೋಕ್ಕಾಗಲಿಲ್ಲ. ಹುಡುಗನ ಮನೆ ಕಡೆಯವರು ಅಷ್ಟೇ ಆನ್ಲೈನಲ್ಲಿ ಎಲ್ಲ ಶಾಪಿಂಗ್ ಮಾಡಿಸ್ಬಿಟ್ರು ನನ್ನ ತಂಗಿಗೆ. ಒಟ್ಟಿನಲ್ಲಿ ಎಲ್ಲ ಬೇಗ ಬೇಗ ಆಗೋಯ್ತು. ಸೊ ಅವಳ ಮದುವೆಗಂತೂ ನಾವು ಓಡಾಡ್ಕೊಂಡು ಕೆಲಸ ಮಾಡೋಕ್ಕಾಗಲಿಲ್ಲ, ಮದುವೆ ಮಾಡೋಕ್ಕಾಗಲಿಲ್ಲ ಅಚ್ಚುಕಟ್ಟಾಗಿ. ಇವಾಗಲಾದರೂ ಅವ್ರ ಮೈದನ ಮದುವೆನಾದರೂ ಮಾಡೋಣ ಅಂತ ಅಂದ್ಬಿಟ್ಟು ಓಡಾಡಿದ್ವಿ ಅಷ್ಟೇ. ಸೊ ಇವತ್ತಿನ ವ್ಲಾಗ್, ಈ ಅರಿಶಿನ ಶಾಸ್ತ್ರದ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಯಾರೇನೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತೀನಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸಿಗ್ತೀನಿ ಮತ್ತೊಂದು ವ್ಲಾಗಲ್ಲಿ, ಅಲ್ಲಿವರೆಗೂ ಧನ್ಯವಾದಗಳು.